पूरा करो।
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ.
ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಅಸಹ್ಯನೂ ಆಗ್ತೈತಿ, ಗಂಟ್ಲು ಕಟ್ಕೊಂಡ್ ಬಂದ್ಬಿಡ್ತೈತಿ. ಯಾಕಂದ್ರೆ ಒಂದು ಸಣ್ಣ ಕೂಸನ್ನು ಬಿಡ್ಲಾರಂತ ವಿಕೃತರು ಈ ಭೂಮಿ ಮೇಲೆ ಇದಾರ ಅಂತ ಅನ್ನೋದೇ ಅತಿ ದೊಡ್ಡ ದುರಂತ. ಇನ್ನು ನಾನು ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಂತಂದ್ರೆ, ನೀವು ಇಂಥ ಕೇಸ್ಗಳಲ್ಲಿ, ಅತ್ಯಾಚಾರದ ಪ್ರಕರಣಗಳಲ್ಲಿ ನೀವು ನಮ್ಮ ಕಾನೂನು ವ್ಯವಸ್ಥೆ ಏನೈತಿ, ಬಹಳ ಸಡಿಲವಾಗಿ ಅತ್ಯಾಚಾರಿಗಳನ್ನ ಕಾಪಾಡುವಂಥದ್ದು ಅಥವಾ ಅವ್ರನ್ನ ಸಾಕುವಂಥ ಕೆಲಸವನ್ನ ಬಿಟ್ಟು ತಕ್ಷಣಕ್ಕೆ ಕ್ರಮ ಆಗುವಂಥ ರೀತಿ ಕಾನೂನು ತಿದ್ದುಪಡಿ ಮಾಡಬೇಕು. ಇನ್ನು ಮಹಾರಾಷ್ಟ್ರದಲ್ಲಿ ಅಷ್ಟೇ ಅಲ್ಲ, ಈ ಉತ್ತರ ಪ್ರದೇಶದಲ್ಲಿ ಇತ್ತೀಚೆಗೆ ಕುಂಭಮೇಳದ ಸಂದರ್ಭದಲ್ಲೇ ಒಂದು ದಲಿತ ಹುಡುಗಿಯ ಮೇಲೆ, ಬಾಲಕಿಯ ಮೇಲೆ ಅತ್ಯಾಚಾರ ಆಯಿತು. ಬೆಂಗಳೂರು ಹತ್ರದ ಒಂದು ಊರಲ್ಲಿ ಕೂಡ ಒಂದು ಪುಟ್ಟ ಬಾಲಿಕೆಯ ಮೇಲೆ ಹೊರರಾಜ್ಯದವನೊಬ್ಬನ ಅತ್ಯಾಚಾರ ಮಾಡಿಬಿಟ್ಟ. ಇವೆಲ್ಲ ಕೊನೆಗೊಳ್ಳೋದು ಯಾವಾಗ? ನಾವೆಲ್ಲರೂ ಜೈಕಾರ ಹಾಕಿ ನಮ್ಮೆಲ್ಲ ಅಧಿಕಾರವನ್ನ, ಮತದಾನದ ಅಧಿಕಾರವನ್ನ ಬಳಸಿ ನಿಮ್ಗೆ ಅಧಿಕಾರ ಕೊಟ್ಟರು ಕೂಡ ಅತ್ಯಾಚಾರಿಗಳನ್ನ ಎಡೆಮುರಿ ಕಟ್ಲಿಕ್ಕೆ ಆಗ್ತಿಲ್ಲ, ಅತ್ಯಾಚಾರಿಗಳನ್ನ ತಡೆಗಟ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ನೀವ್ ಯಾಕೆ ಸರ್ಕಾರದಲ್ಲಿ ಇದ್ದೀರಿ? ಯಾಕೆ ಅತ್ಯಾಚಾರಿಗಳನ್ನ ಬೆಂಬಲಿಸ್ಲಿಕ್ಕೆ ನೀವಿದ್ದೀರಾ? ಈ ಹಿಂದೆ ರಾಜಕಾರಣಿಗಳು ಅತ್ಯಾಚಾರ ಪ್ರಕರಣಗಳಲ್ಲಿದ್ದಾಗ ಅವರಿಗೆ ಬೆಂಬಲಿಸಿದ್ದು ನೋಡಿದೀವಿ. ಉತ್ತರ ಪ್ರದೇಶದ ಒಬ್ಬ ಅತ್ಯಾಚಾರಿಯನ್ನ ಮೆರವಣಿಗೆ ಮಾಡಿ ಕರ್ಕೊಂಡ್ ಬಂದಂತವ್ರು ನಮ್ಮ ದೇಶದಲ್ಲೇ ಇದ್ದಾರೆ. ಎಲ್ಲ ಸರಿ ಹೋಗ್ಬೇಕು ಅಂತಂದ್ರೆ ಮಿಸ್ಬಾಳ ಮೇಲೆ ಆದಂತ ಅತ್ಯಾಚಾರ ಮಿಸ್ಬಾ ಕೊನೆಯವಳಲ್ಲ, ಮೊದಲನೇವಳಲ್ಲ. ಇಂಥ ಅತ್ಯಾಚಾರಗಳು ಅನೇಕ ಆಗಿದಾವು. ಆದ್ರೆ ಇದೇ ಕೊನೆಯದಾಗಬೇಕು ಅನ್ನೋ ರೀತಿ ಭಾರತ ಸರ್ಕಾರವಾಗಲಿ, ಮಹಾರಾಷ್ಟ್ರದ ಸರ್ಕಾರವಾಗಲಿ, ಇನ್ನು ಕರ್ನಾಟಕ ಸರ್ಕಾರವಾಗಲಿ, ಕರ್ನಾಟಕದ ಆದ್ರೆ ಮಾತ್ರ ವಿಚಾರ ಮಾಡುವಂಥದ್ದಲ್ಲ. ಈಗ ಪಕ್ಕದ ರಾಜ್ಯದಲ್ಲಿ ಈ ತರದ ಅತ್ಯಂತ ದುಷ್ಟ ಕೃತ್ಯ ನಡೆದಿದೆ ಅಂತಂದ್ರೆ ಮೊದಲೇ ಎಚ್ಚೆತ್ತುಕೊಂಡು ಕರ್ನಾಟಕ ಸರ್ಕಾರ ಕೂಡ ಮುಂಬರುವ ಅಧಿವೇಶನದಲ್ಲಿ ತಕ್ಷಣ ಒಂದು ಅತ್ಯಂತ ಉಗ್ರವಾದ, ಕಠಿಣವಾದ ಕಾನೂನನ್ನು ತರಬೇಕು. ಅತ್ಯಾಚಾರದ ಪ್ರಕರಣಗಳಲ್ಲಿ ಎಷ್ಟು ಜುಜುಬಿಯಾಗಿ ವರ್ತನೆ ಮಾಡ್ತಾವು ನಮ್ಮ ಕಾನೂನು ಸರ್ಕಾರಗಳಂತಂದ್ರ, ಬರೀ ನಮ್ಮ ಫಾರೆನ್ಸಿಕ್ ಟೆಸ್ಟ್ ಅಂತೀವಿ ನಾವು.
ವೈಜ್ಞಾನಿಕ ಪರೀಕ್ಷೆಯೊಳಗೆ ಗೊತ್ತಾಗ್ತದೆ ಯಾರು ಅತ್ಯಾಚಾರ ಮಾಡ್ಯಾರ ಮಾಡಿಲ್ಲ ಅಂತ. ಅಷ್ಟರ ಮೇಲೆ ಕ್ರಮ ತೆಗೆದುಕೊಳ್ಳುವಂತ ನೈತಿಕ ಹಕ್ಕನ್ನ, ನೈತಿಕ ಧೈರ್ಯವನ್ನು ಕೂಡ ಸರ್ಕಾರಗಳು ಮಾಡೋದಿಲ್ಲ ಅಂತಂದ್ರೆ ಇದು ಕೂಡ ಈ ದೇಶದ ದುರಂತನೇ. ಆದ ಕಾರಣಕ್ಕೆ ನಾನು ಮುಖ್ಯವಾಗಿ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ. ಪ್ರಧಾನಮಂತ್ರಿಗಳೇ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ್ರಲ್ಲ, ಬೇಟಿಗಳನ್ನ ಉಳಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ, ಓದಿಸ್ಲಿಕ್ಕೂ ಆಗ್ತಿಲ್ಲ. ಇದು ನೀವೇ ಅಧಿಕಾರದಲ್ಲಿರುವಂತಹ ಭಾರತದಲ್ಲಿ ಅದನ್ನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಂಥ ಘಟನೆ ಇನ್ನೊಮ್ಮೆ ನಡೆದ್ರೆ ಪ್ರಧಾನಮಂತ್ರಿಗಳು ಎಲ್ಲೇ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರು ಕೂಡ ನಾವೆಲ್ಲರೂ ಸೇರಿ ಮುತ್ತಿಗೆ ಹಾಕಿ ಪ್ರಧಾನಮಂತ್ರಿಗಳಿಗೂ ಬುದ್ಧಿ ಕಲಿಸುವಂತ ಕೆಲಸ ಮಾಡಬೇಕು, ಮುಖ್ಯಮಂತ್ರಿಗಳಿಗೂ ಬುದ್ಧಿ ಕಲಿಸುವಂತ ಕೆಲಸ ಮಾಡಬೇಕು. ಮಿಸ್ಬಾಣೆ ಕೊನೆಯೊಳಾಗಬೇಕು, ಮಿಸ್ಬಾಣೆ ಕೊನೆಯೊಳಾಗಬೇಕು. ಇಂಥ ಪ್ರಕರಣಗಳಿಂದ ನಮ್ಮ ದೇಶದ ಪ್ರತಿಯೊಂದು ಕೂಸು ಕೂಡ, ಹೆಣ್ಣು ಮಕ್ಕಳು ಕೂಡ ಹೊರಗೆ ಬರಲಿ. ಇವ್ರು ಯಾರ ಮೇಲೂ ಯಾವುದೇ ರೀತಿಯಂತ ಅತ್ಯಾಚಾರದಂತ ಪ್ರಕರಣಗಳು, ದುಷ್ಕೃತ್ಯಗಳು ನಡೆಯದಂತೆ ಕಾನೂನನ್ನ ಸರಿಯಾಗಿ ಸರಿಯಾಗಿ ಕಾಯ್ದೆಯನ್ನ ತೆಗೆದುಕೊಂಡ್ಬರ್ರಿ, ಕಾನೂನನ್ನ ತೆಗೆದುಕೊಂಡ್ಬರ್ರಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇದು ಹೋರಾಟ, ಪ್ರತಿಭಟನೆ, ಶ್ರದ್ಧಾಂಜಲಿ ಒಂದು ಮಾತು ನನಗೆ ತಿಳಿತಿಲ್ಲ. ಕೂಸಿನ ಮುಖ ನೋಡಿದಾಗೆಲ್ಲ ನಮಗೆ ಕಣ್ಣೀರು ನಮಗೆ ದುಃಖ ಆಗತ್ತೆ, ಇಂಥ ಕೂಸಿನ ಮೇಲೆ ಇಂಥದ್ದು ಕೆಲಸ ಮಾಡಿದಾರಲ್ಲ ಅಂತ. ಇದ್ರ ಈ ಇವತ್ತು ನಾವು ಶ್ರದ್ಧಾಂಜಲಿ ಮಾಡ್ತಿದೀವಿ ಅಂತ ಕರೆದಿದ್ದವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅಷ್ಟೇ ಭಾರವಾದ ಮನಸ್ಸಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇಲ್ಲ ಅಂತಂದ್ರೆ ಇವು ಮತ್ತೆ ಮತ್ತೆ ನಡೀತಾವು. ಸರ್ಕಾರವೇ ಶಿಕ್ಷೆ ಕೊಡ್ಬೇಕಂತೇನಿಲ್ಲ. ನಾವು ಸರ್ಕಾರವನ್ನು ರಚನೆ ಮಾಡಿದವ್ರು ನಾವು ಇದೀವಿ. ನಾವು ಕೂಡ ಶಿಕ್ಷೆ ಕೊಡುವಂತ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು.
ಜತ್ ತಾಲೂಕಿನಲ್ಲಿ ಏನು ಮಿಸ್ಬಾ ಅನ್ನುವಂತ ಒಂದು 3 ವರ್ಷದ ಬಾಲಿಕೆಯ ಮೇಲೆ ಏನು ಅತ್ಯಾಚಾರವನ್ನು ಖಂಡಿಸಿ ಇವತ್ತು ಬಾಗಲಕೋಟೆ ಹಳೆ ನಗರದ ಬಸವೇಶ್ವರ ವೃತ್ತದಲ್ಲಿ ನಾವು ಭಾವಪೂರ್ವಕವಾಗಿ ಶ್ರದ್ಧಾಂಜಲಿಯನ್ನ ಅರ್ಪಿಸುವ ಮುಖಾಂತರ ಇವತ್ತು ಈ ಬಾಗಲಕೋಟೆ ಜಿಲ್ಲೆಯಿಂದ, ಬಾಗಲಕೋಟೆ ನಗರದಿಂದ ಇವತ್ತು ಏನು ಅತ್ಯಾಚಾರವನ್ನ ಏನು ನಡೆಸಿದ್ದಾನ ವ್ಯಕ್ತಿಗೆ ಇವತ್ತು ಕಠಿಣವಾದಂತ ಒಂದು ಶಿಕ್ಷೆಯನ್ನ ನೀಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಭಾರತ ಸರ್ಕಾರದ ಘನವೆತ್ತದ ರಾಷ್ಟ್ರಪತಿಗಳಲ್ಲಿ ನಾವು ನಾಳೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೂಡ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇಂಥ ಪ್ರಕರಣಗಳು ಕರ್ನಾಟಕದಲ್ಲಾಗಲಿ, ಬೇರೆ ರಾಜ್ಯಗಳಲ್ಲಾಗಲಿ, ಭಾರತದ ಯಾವುದೇ ಪ್ರದೇಶಗಳಲ್ಲಿ ಇಂಥ ಹೀನ ಕೃತ್ಯಗಳು, ಅತ್ಯಾಚಾರಗಳು ಇಂಥ ಬಾಲಕಿಯ ಮೇಲೆ ನಡೆದಂತ ಎಲ್ಲ ಜನರಲ್ಲಿ ಕೂಡ, ಎಲ್ಲ ಕರ್ನಾಟಕ ರಾಜ್ಯದ ಜನತೆ ಇರಬಹುದು, ಮಹಾರಾಷ್ಟ್ರದ ರಾಜ್ಯದ ಜನತೆ ಕೂಡ ಇರಬಹುದು, ಇಡೀ ಭಾರತ ಜನತೆಗೂ ಕೂಡ ಈ ಮಿಸ್ಬಾ ಎಂಬ ಏನು ಬಾಲಕಿ ಮೇಲೆ ಏನು ಅತ್ಯಾಚಾರವಾಗಿದೆ, ಆ ಅತ್ಯಾಚಾರವನ್ನ ನಡೆಸಿದಂತ ವ್ಯಕ್ತಿಗೆ ಕಠಿಣವಾದಂತ ಶಿಕ್ಷೆಯನ್ನ ನೀಡಬೇಕಂತೇಳಿ ಎಲ್ಲ ಜನರು ಕೂಡ ಬಹಳ ವಿನಂತಿಯಿಂದ ಮನವಿ ಕೂಡ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, SDPI ಸಂಘಟನೆ ಆಗಿರ್ಬೋದು, ಬೇರೆ ಬೇರೆ ಪ್ರಮುಖ ಸಂಘಟನೆಗಳು ಕೂಡ ಇವತ್ತು ಭಾವಪೂರ್ವಕ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿ ಇವತ್ತು ಆ ಬಾಲಕಿಗೆ ಶ್ರದ್ಧಾಂಜಲಿ ಅರ್ಪಿಸುವ ಮುಖಾಂತರ ಆ ವ್ಯಕ್ತಿಗೆ ಕಠಿಣವಾದಂತ ಶಿಕ್ಷೆಯನ್ನ ಗುರಿಪಡಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈ ತರ ಘಟನೆಗಳು ಯಾವುದೇ ಕರ್ನಾಟಕದ ಮೂಲೆಗಳಲ್ಲಾಗ್ಲಿ, ಬೇರೆ ರಾಜ್ಯಗಳಲ್ಲಾಗ್ಲಿ ನಡೀಬಾರ್ದು ಅಂತ ವ್ಯಕ್ತಿಗಳಿಗೆ ಬಹಳ ಬಹಳವಾದಂತ ಕಠಿಣವಂತ ಶಿಕ್ಷೆಯನ್ನ ನೀಡಬೇಕಂತೇಳಿ ಕರ್ನಾಟಕ ಸರ್ಕಾರ ಆಗಿರ್ಬೋದು, ರಾಜ್ಯದ ಬೇರೆ ಬೇರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೂಡ ನಾವು ಮನವಿ ಕೂಡ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ಎಲ್ಲ ಭಾವಪೂರ್ವಕವಾದಂತ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿದಂತ ಕನ್ನಡ ಪರ ಸಂಘಟನೆ ಇರ್ಬೋದು, SDPI ಸಂಘಟನೆ ಇರ್ಬೋದು, ಎಲ್ಲ ಪ್ರಮುಖರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸುವ ಮುಖಾಂತರ ಇವಾಗ ಈ ಸಭೆಯ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಧರ್ಮಂತಿಯವರು ಕೂಡ ಕೆಲವು ವಿಷಯಗಳನ್ನ ಹಂಚ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.